ಈ ಕಾರ್ಯಕ್ರಮಕ್ಕೆ ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಕಾರ್ಯಕ್ರಮದ ಆತ್ಮೀಯ ಗೆಳೆಯರಾದಂತಹ ಮನೆಯವರು ಮಣಿಯವರು ಕಾಯ್ದೆ ಎಲ್ಲ ತೆರೆಯಿಂದ ಇಂತ ಕೆಲಸ ಮಾಡ್ತಾ ಇದ್ದಾರೆ ಅತ್ಯಂತ ಕ್ರಿಯಾಶೀಲ ವ್ಯಕ್ತಿ ಮತ್ತೆ ಆಗದಂತಹ ವ್ಯಕ್ತಿ ಅಂತಾನೆ ಹೇಳಬಹುದು ಇಲ್ಲಿ ಸೇರಿ ಎಲ್ಲರೂ ಕೂಡ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ಇವತ್ತು ಒಂದು ಒಳ್ಳೆಯ ಕಾರ್ಯಕ್ರಮವನ್ನ ನಮ್ಮ ಪತ್ರಕರ್ತರ ಮಾನ್ಯ ಪತ್ರಕರ್ತರ ಸಂಪಾದಕರ ಮತ್ತು ವರದಿಗಾರರ ಸಂಘ ಆಯೋಜನೆ ಮಾಡಿದೆ ಈ ಕಾರ್ಯಕ್ರಮದಲ್ಲಿ ನಾನು ಅತ್ಯಂತ ಸಂತೋಷದಿಂದ ಭಾಗಿಯಾಗಿದ್ದೇನೆ ಒಂದು ಜಾತಿ ಒಂದು ಮತ ಒಂದು ದೇವರು ಒಂದು ಜಾತಿ ಒಂದು ಮತ ಒಂದು ದೇವರು ಇದು ಅಂದಿನ ದಿನಗಳಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಕೊಟ್ಟಂತಹ ಯಾಕೆಂದ್ರೆ ಈ ಜಾತ್ಯ ಮರ್ಯಾದ ಮರ್ಯಾದ ಹತ್ಯೆಗಳು ನಡೀತಾ ಇದೆ ಇವತ್ತಿನ ದಿನಗಳಲ್ಲಿ ಕೂಡ ನೋಡ್ತಾ ಇದೀರಿ ತಂತ್ರಜ್ಞಾನ ಎಷ್ಟೇಗಳ್ರು ಕೂಡ ತಂತ್ರಜ್ಞಾನದಲ್ಲಿ ನಾವು ಎಷ್ಟೇ ಕೂಡ ಜಾತಿ ವ್ಯವಸ್ಥೆ ಆಳವಾಗಿ ಮರ್ಯಾದ ಹತ್ಯೆಗಳು ಕೂಡ ಜಾತಿ ಹೆಸರಲ್ಲಿ ನಾವು ನೋಡ್ತಾ ಇದ್ದೇವೆ ಈ ಸಂದರ್ಭದಲ್ಲಿ ಕೂಡ ಆದರ್ಶ ನಮ್ಗೆಲ್ಲರೂ ಕೂಡ ಪ್ರಸ್ತುತ ಯಾಕೆಂದ್ರೆ ನಾರಾಯಣ ಗುರುಗಳ ಬದುಕಿನ ಗುರಿಯೇ ಒಂದು ಅಪ್ಪಟವಾದಂತಹ ಮನುಷ್ಯರನ್ನ ತಯಾರು ಮಾಡಲಾಗಿದೆ ಶೋಷಿಸುವ ಮನಸ್ಥಿತಿ ಶೋಷಣೆಗೆ ಒಳಗಾಗುವ ಮನಸ್ಥಿತಿ ಗುಲಾಮಿಗಳ ಮನಸ್ಥಿತಿಗೆ ನಾರಾಯಣ ಗುರುಗಳು ನೈಸರ್ಗಿಕವಾದಂತಹ ಒಂದು ಔಷಧವನ್ನು ಕೊಡೋದಕ್ಕೆ ಅನ್ಯ ಪ್ರಯತ್ನವನ್ನು ಮಾಡ ನಾರಾಯಣ ಗುರುಗಳ ಬದುಕಿಗಳು ಮತ್ತೆ ಸುಧಾರಣಾ ಕಾರ್ಯಕ್ರಮಗಳು ಅವತ್ತು ಇವತ್ತಿನ ಅವರು ಸಾಮಾಜಿಕ ಸಮಸ್ಯೆಗಳಿಗೆ ಯಾರಿಗೆ ಮನೆ ಆಗಿಲ್ಲ ಒಂದು ಜಾತಿ ಒಂದು ಮತ ಒಬ್ಬನೇ ದೇವರು ಮಾನವನಿಗೆ ಅವರು ಕೊಟ್ಟಂತಹ ಒಂದು ಪ್ರಸಿದ್ಧ ಘೋಷಣೆಯಾಗಿದೆ ಯಾವ ದೇವಸ್ಥಾನದಲ್ಲಿ ನಿಮಗೆ ಪ್ರವೇಶ ಕೊಡೋದಿಲ್ಲ ನೀವು ಯಾವ ಯೋಚನೆ ಮಾಡಬೇಡಿ ದೇವಾಲಯಗಳಲ್ಲಿ ನಾನು ನಿಮ್ಮ ಮುಂದೆ ನಿಲ್ಲಿಸ್ತೀನಿ ಅಂತ ನಾರಾಯಣ ಗುರುಗಳು ಹೇಳಿದ್ದೀನಿ ಹಾಗೆಯೇ ಬರೀ ದೇವಾಲಯಗಳು ಮಾತ್ರ ಅಲ್ಲ ಶಿಕ್ಷಣ ಸದಸ್ಯಗಳನ್ನು ಗಳಿಸಿ ಎನ್ನುವುದು ಕೂಡ ಪ್ರಮುಖ ಕರೆಯಾಗಿದೆ ಮತ್ತು ಕಾಲೇಜುಗಳನ್ನು ಸ್ಥಾಪಿಸುವ ಮೂಲಕ ನಾರಾಯಣ ಗುರುಗಳು ಬಹಳ ಹಾಕಿದ್ರು ಆದರೆ ನಾರಾಯಣ ಗುರುಗಳ ಮಾತುಗಳಿಂದ ಅವರ ಆದರ್ಶಗಳನ್ನು ಅಳಿಸಿ ಹಾಕಿ ಅವರ ಮಾತುಗಳನ್ನು ಅಪಾಯಿತವಾಗಿ ಬಳಸುವಂತಹ ಪರಿಪಾಠ ಶುರುವಾಗಿರುವುದನ್ನು ನಾವು ಕೂಡ ನೋಡ್ತಾ ಇದ್ದೇವೆ ಒಂದು ಜಾತಿ ಒಂದು ಮತ ಒಬ್ಬನೇ ದೇವರು ಮಾನವನಿಗೆ ಅಂತ ನಾರಾಯಣಗುರುಗಳ ಹೆಸರಿ ಒಂದು ದೇವಸ್ಥಾನ ಕಟ್ಟಬೇಕು ಪೂಜೆ ಮಾಡಬೇಕು ಅಥವಾ ಪೂಜೆ ಮಾಡಿ ಪ್ರವೇಶ ಪಡೆಯುವ ಉದ್ದೇಶ ನೀವು ನಿಮ್ಮದೇ ಆದಂತಹ ದೇವರನ್ನ ಸೃಷ್ಟಿ ಮಾಡಿ ಅಂತ ಹೇಳಿ ನಾವು ನೋಡುತ್ತಾ ಇದ್ದೀವಿ ಜಾತಿಗೆ ಹೋಗಬೇಕು ಜಾತಿ ಹೋಗ್ಬೇಕು ಅಂತ ಹೇಳ್ತಾನೆ ಇರ್ತೀವಿ ಸುದ್ದಿಗಳನ್ನ ನಾವು ನೋಡ್ತಾ ಇರ್ತೀವಿ ಆ ದೇವಾಲಯಗಳಲ್ಲಿ ಪ್ರವೇಶ ಇಲ್ಲ ಈ ಜಾತಿ ದೇವಾಲಯ ಇದನ್ನು ಅವತ್ತೇ ನಾರಾಯಣ ಗುರುಗಳು ಅರ್ಥ ಮಾಡಿಕೊಂಡು ಸಮಸ್ಯೆಗೆ ಪರಿಹಾರವನ್ನು ಪ್ರಯತ್ನವನ್ನು ಮಾಡಿ ನಾರಾಯಣ ಗುರುಗಳು ಶಿವನ ಪ್ರತಿಷ್ಠಾಪನೆ ಮಾಡಿದಾಗ ಜಾತಿ ತುಂಬಾ ವಿರೋಧವನ್ನೇ ಮಾಡಿದೆ ಆದರೆ ಯಾರು ಕೂಡ ನಾರಾಯಣ ತಲೆ ತಲೆಕಡೆಸಿ ಇದು ನಿಮ್ಮ ಶಿವ ಅಲ್ಲ ಇದು ನೀಳವರ ಶಿವ ಅಂತ ಹೇಳುವ ಮೂಲಕ ಟೀಕಾಕಾರರ ಬಾಯಿಯನ್ನ ಕುಸಿದ್ರು ಬಳಿಕ ಎಲ್ಲರೂ ಕೂಡ ನಾರಾಯಣ ಗುರುಗಳ ಕರೆಗೆ ಹೋಗ್ಬಿಟ್ಟು ದೇವಸ್ಥಾನಗಳನ್ನು ಕಟ್ಟೋದಕ್ಕೆ ಮುಂದಾಗ್ತಾರೆ ಇದರಿಂದ ಎದುರಿದ ಗುರುಗಳು ಏನಪ್ಪಾ ಕೊಟ್ಟು ಕರೆ ಕೊಟ್ಟಿರತ್ತೆಲ್ಲ ಅವರ ವಿದ್ಯಾಭ್ಯಾಸ ಶೈಕ್ಷಣಿಕ ಪರಿಸ್ಥಿತಿ ಹೇಗೆ ಅನ್ನೋದ್ರ ಬಗ್ಗೆ ಕೂಡ ಆಲೋಚನೆ ಮಾಡಿದ್ರು ಕೊನೆಗೆ ದೇವಸ್ಥಾನ ಕಟ್ಟಿ ಆದರೆ ಶಿವನ ಬದಲಿಗೆ ಕನ್ನಡಿಯನ್ನ ಪ್ರತಿಷ್ಠಾಪನೆ ಮಾಡಿ ಯಾಕೆ ಅಂತಂದ್ರೆ ದೇವರು ನಿಮ್ಮೊಳಗೇನೆ ಇದ್ದಾರೆ ದೇವರು ಹೀಗಾಗಿ ದೇವರನ್ನ ಇಲ್ಲೂ ಕೂಡ ಗುರುಕೊಳ್ಳುವ ಪ್ರಯತ್ನ ಮಾಡಬೇಡಿ ಅಂತ ಕೂಡ ಅವರು ಸಂದೇಶವನ್ನ ಕೊಟ್ಟರು

ಮತ್ತು ಗುಲಾಬಿ ಮನಸ್ಸಿನಿಂದ ಮುಕ್ತಿ ಹೊಂದಬೇಕು ಅಂತ ಕೇವಲ ಶಾಲೆಗಳನ್ನ ತೆರೆದು ಹಿಂದೂರೇ ಶುಲ್ಕ ವಸೂಲು ಮಾಡಿರುವುದು ನಾರಾಯಣಗುರುಗಳ ಆಶಯ ಆಗಿರಲಿಲ್ಲ ಆದರ್ಶಗಳನ್ನು ಅಳಿಸಿ ಕೇವಲ ಮಾಲ್ವ ಮಾನ್ಯತೆ ಕೊಟ್ಟರೆ ಇದು ಅಪಾರ ರಚನೆಗಳಿಗೆ ದಾರಿ ಮಾಡಿಕೊಡುತ್ತದೆ ಅಂಬೇಡ್ಕರ್ ಮತ್ತು ನಾರಾಯಣಗುರುಗಳು ಮೀಸಲಾತಿಯನ್ನ ಜಾತ್ಯತೀತ ಸಮಾಜದ ನಿರ್ಮಾಣದ ಭಾಗವಾಗಿ ಬೆಂಬಲವನ್ನು ಮಾಡಿದರು ಆದರೆ ಇವತ್ತು ಮೀಸಲಾತಿ ವ್ಯವಸ್ಥೆ ಯಾವ ರೀತಿ ಕಡೆಗೆ ಹೋಗ್ತಾ ಇದೆ ಕೂಡ ನಾವೆಲ್ಲರೂ ಎಚ್ಚರಿಕೆಯಿಂದ ಗಮನಿಸಬೇಕು ಇವತ್ತು ಮೀಸಲಾತಿ ಜಾತಿಯ ಭಾಗವನ್ನು ನಡೀತಾ ಇದೆ ಅಂತಂದ್ರೆ ನಮ್ಮ ಜಾತಿಗೆ ಮೀಸಲಾತಿ ಸಿಕ್ಕಿಲ್ಲ ಜಾತಿಗೆ ಸಿಗುತ್ತೆ ಮೀಸಲಾತಿ ಸಿಕ್ಕಿಲ್ಲ ಸೌಲಭ್ಯಗಳೇ ಪಡಿತಾ ಇದೆ ಕೆಲ ಜಾತಿಗಳವರು ಅವಕಾಶ ವಂಚಿತರಾಗ್ತಾ ಇದೆ ಮಾತುಗಳನ್ನು ಕೂಡ ಎಲ್ಲಾ ಜಾತಿಗಳಿಗೂ ಮೀಸಲಾತಿ ಒಳಗೆ ಹೀಗಾಗಿ ಇವತ್ತು ಮೀಸಲಾತಿ ಹೋರಾಟ ಜಾತಿ ಸಮಾಜವನ್ನು ಗಟ್ಟಿಗೊಳಿಸುವ ಒಂದು ಭಾಗ ಆಗಿದೆ ಅದರ ವೇಳೆ ಮುಖ್ಯಮಂತ್ರಿಗಳಾದ ಶ್ರೀಮಂತ ಸಿದ್ದರಾಮಯ್ಯಗಳಾಗ್ತಾ ಇದ್ದಾರೆ ಅನ್ನೋ ಮಾತುಗಳನ್ನ ಹೇಳ್ತಾ ಇದ್ದಾರೆ ಇವತ್ತು ಯಾರು ಓದಿಕೊಂಡಿದ್ದಾರೆ ಯಾರು ಹೆಚ್ಚು ಗುಡ್ಡಿದ್ದಾರೆ ಅವರೇ ಇವತ್ತು ಜಾತಿಯನ್ನ ಗೋಡೆಯನ್ನ ಕಟ್ತಾ ಇದ್ದಾರೆ ಜಾತಿ ಹೆಸರಲ್ಲಿ ವ್ಯಾಸಿಗೆ ಮಾಡೋದನ್ನು ಕೂಡ ನಾವು ನೋಡ್ತಾ ಇದ್ದೇವೆ ಈ ಎಲ್ಲಾ ಕಾರಣಗಳಿಂದಾಗಿ ಜಾತಿ ಅತಿಥಿಯ ಮರ್ಯಾದೆ ವ್ಯಕ್ತಿಗಳು ಭಾಗಗಳಲ್ಲಿ ಇವತ್ತು ಕೂಡ ನಿರಂತರವಾಗಿ ಹೇಳಿತಾನೆ ಇದ್ದಾರೆ ಸುತ್ತ ತಿಳು ಓಡಾಡದೆ ದೊಡ್ಡ ಸಾಮರ್ಥ್ಯ ನೋಡ್ತಾ ಇದ್ದೀವಿ ಇದು ನಿಗಾವ್ಲೂ ಕೂಡ ಒಂದು ದುರಂತದ ಸಾಮಾಜಿಕ ರಾಜಕೀಯ ಸಂದರ್ಭವನ್ನ ನಾವು ಇಲ್ಲ ಆದ್ರಿಂದ ಧಾರ್ಮಿಕ ಸೇಷ್ಠತೆ ಮತ್ತು ವಿಶ್ವ ಬಂಧುತ್ವವನ್ನು ಆಚರಿಸುವ ಮೂಲಕ ನಾರಾಯಣಗುರುಗಳ ಆದರ್ಶಗಳಲ್ಲಿ ನಾವು ಚೈತ್ಯ ಚೈತನ್ಯವನ್ನಬೇಕಾಗಿದೆ ಧರ್ಮ ಯಾವುದಾದ್ರೂ ಇರಲಿ ಮನುಷ್ಯನನ್ನ ಉತ್ತಮಗೊಳಿಸದೆ ಸಾಕು ಅನ್ನೋದು ಅವರ ವಿಶಾಲ ದೃಷ್ಟಿಕೋನ ಆಗಿದೆ ಎಲ್ಲಾ ರೀತಿಯ ಭಾರತದಲ್ಲಿ ಮನಸ್ಥಿತಿಯಿಂದ ಮುಕ್ತವಾದಂತಹ ಒಂದು ಅಪ್ಪಳ ಮನುಷ್ಯನನ್ನ ರೂಪಿಸುವುದು ನಾರಾಯಣ ಗುರುಗಳ ಆಶಯ ಆಗಿದ್ದು ಜೊತೆಗೆ ಅವರ ಬದುಕಿನ ಸಂದೇಶ ಆಗುವುದು ಅನ್ನೋದನ್ನ ನಾವು ಯಾರು ಕೂಡ ಅರಿಯ ಕೇರಳದಲ್ಲಿ ಹುಟ್ಟಿದ್ರು ಕೂಡ ಅವರ ತತ್ವ ಮತ್ತು ಆದರ್ಶಗಳು ಈಗ ಈ ರಾಜ್ಯ ವ್ಯಾಪಿಸಿರೋದನ್ನ ನಾವು ನೋಡ್ತಾ ಇದ್ದೇವೆ ಯಾಕೆಂದ್ರೆ ಹತ್ತೊಂಬತ್ತನೇ ಶತಮಾನದ ಅಂತದಲ್ಲಿ ಇಪ್ಪತ್ತನೇ ಶತಮಾನದ ಮೊದಲ ಭಾಗದಲ್ಲಿ ಕೇರಳದ ತಳ ಸಮುದಾಯಗಳು జాతి ధర్మరిన మనుష్య ప్రాణి కీడీ కారణ సన్ను ఇంతారాయణ గురు కొట్ట కంటు ఎల్ కూడా జాతి జాతి అంతా కూడా సుధారణ ప్రయత్నూ అదే రీతి ఇ జాతి గల మర్కీ శు కూడా సేవ్ ಅವರಿಗೆ ಸ್ಥಳೀಯ ಸಂಸ್ಥೆಗಳಲ್ಲಿ ಅಥವಾ ಯಾವುದೇ ಚುನಾವಣೆಗಳಲ್ಲಿ ಮತದಾರರ ಕೂಡ ಇರಲಿಲ್ಲ ಹಲವಾರು ಅಂಧ ಸುದ್ದಿಗಳನ್ನ ಆಚರಣೆ ಮಾಡಲು ಬರ್ತಾ ಇದ್ದಂತ ಸನ್ನಿವೇಶದಲ್ಲಿ ನಾರಾಯಣಗುರು ಪ್ರವೇಶ ಮಾಡಿ ಜನರಿಗೆ ಒಳ್ಳೆಯ ದಾರಿ ತೋರಿಸುವಂತ ಪ್ರಯತ್ನವನ್ನ ಮಾಡಿದರು ಇವತ್ತು ಕೇರಳ ಅತ್ಯಂತ ಪ್ರಗತಿ ಮತ್ತು ಉದ್ಯಮಶೀಲ ಮತ್ತು ಶಿಕ್ಷಣ ಯೋಜನೆಗಳು ಒಳ್ಳೆ ಅಭಿವೃದ್ಧಿಯ ರಾಜ್ಯವಾಗಿ ಬೆಳೀತಾ ಇದೆ ಅಂತಂದ್ರೆ ಅದಕ್ಕೆ ನಾರಾಯಣ ಗುರುಗಳು ನಡೆಸಿದ ಕಾರಣ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ ಇವತ್ತು ನೋಡ್ತಾ ಇದ್ದೀವಿ ಭಾರತೀಯ ವ್ಯವಸ್ಥೆ ಯಾವ ಮಕ್ಕಳಿಗೆ ಬಂದಿದೆ ಅಂತ ಇವತ್ತು ನಾವು ಕರಾವಳಿ ಜಿಲ್ಲೆ ಆಗಿರ್ಬೋದು ಮಲೆನಾಡು ಭಾಗದಲ್ಲಿ ಆಗಿರಬಹುದು ಇವರು ಪಟ್ಟಭದ ಎಲ್ಲಾ ಅದರಲ್ಲೂ ಕೂಡ ನಮ್ಮ ಹಿಂದುಳಿದ ವರ್ಗಗಳ ಯುವಕರನ್ನ ಪ್ರಚೋದನೆ ಮಾಡಿ ಕೆಲವರಿಗೆ ತುಂಬ ಇರಿಸುವಂತಹ ಪ್ರಯತ್ನವನ್ನು ಇದ್ದಾರೆ ಕಾಲದಲ್ಲಿ ಯಾವುದೇ ಕಾರಣದಿಂದಲೂ ಕೂಡ ಅಲ್ಲಿ ಹಿಂದುಳಿದ ವರ್ಗಗಳ ಯುವಕರೇ ಆಗ್ತಾ ಇದೆ ಒಡೆಯುವ ಆಡುವ ನೀತಿಯನ್ನು ಅನುಸರಿಸರು ನರಸಮುದಾಯ ಯುವಕರು ಎಲ್ಲರನ್ನು ಕಣ್ಣು ಕಿರಿ ಮುಡಿಸಲು ನೋಡುವಂತಹ ಪರಿಸ್ಥಿತಿ ಎಲ್ಲರಿಗೂ ಕೂಡ ಇವತ್ತು ನಾರಾಯಣಗಳ ತತ್ವಗಳೇನಿದೆ ಅವರು ದೊಡ್ಡ ಸಂದೇಶ ಏನಿದೆ ಅದು ಆಗಬೇಕು ಎಲ್ಲರಿಗೂ ಕೂಡ ఈ జాతి ఒక జాతి ఆశారు సమాజంలో కట్టువంత ప్రయత్నం